ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಆಯ್ಕೆಯಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಭಿನಂದನಾ ಸಮಾರಂಭ ಮತ್ತು ಕೃತಜ್ಞ ಸಮಾರಂಭ ಮಾಡಬೇಕಂತೇಳಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮುಖಂಡರುಗಳೆಲ್ಲ ಸೇರಿ ಒಂದು ತೀರ್ಮಾನ ಮಾಡಿಕೊಂಡು ನಾಡಿದ್ದು ಅಂದರೆ ಶನಿವಾರ ಇಪ್ಪತ್ತೊಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಹರ್ಷೋದಯ ಪಕ್ಕದಲ್ಲಿರ್ತಕ್ಕಂಥ ಜಾಗದಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಬೇಕು ಅಂತ ತೀರ್ಮಾನ ಮಾಡಿ ಅದೇ ರೀತಿ ನಾವು ಇವತ್ತು ಏಳು ನಮ್ಮ ಎಂಟು ತಾಲೂಕು ಏನು ಬರ್ತವೆ ಎಂಟು ತಾಲೂಕು ಲೀಡರ್ಗಳನ್ನೆಲ್ಲ ಅವರು ಇವತ್ತು ಬೆಳಕೇನೆ ಹೋಗಿ ಎಲ್ಲರೂ ಭೇಟಿ ಮಾಡಿ ಖುದ್ದಾಗಿ ನೀವು ನಮ್ಮ ಫಂಕ್ಷನ್ಗೆ ಬರಬೇಕು ಸುಧಾಕರ್ವಾಗಿ ಅಭಿನಂದನೆ ಸಲ್ಲಿಸಬೇಕು ಅಂತ ಎಲ್ಲರೂ ಮನವಿ ಮಾಡ್ಕೊಂಡು ಬಂದಿದ್ದೀವಿ ಅದೇ ರೀತಿ ನಮ್ಮ ಜೆ ಕೆ ರೆಡ್ಡಿ ಮತ್ತು ರವಿಕುರ್ಮಾರ್ ಅಂದರೆ ತಾಲೂಕು ಪಕ್ಕದಲ್ಲಿರುವ ಈ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿರೋದರಿಂದ ಅವರಿಬ್ಬರಿಗೂ ಆಹ್ವಾನ ಕೊಟ್ಟು ಎಲ್ಲನೂ ಮಾತಾಡ್ಕೊಂಡು ಇವತ್ತು ಬೆಳಗ್ಗೆಯಿಂದ ಇಲ್ಲಿ ಬಂದಿದ್ದೀವಿ ನಾವು ವಿಶೇಷವಾಗಿ ಜನಗಳಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರಬೇಕು ಅಂತ ಈ ಪ್ರೆಸ್ ಮೀಟ್ ಕರೆದಿರು ಉದ್ದೇಶ ಕಾರಣ ಏನಂದ್ರೆ ಯಾವತ್ತೂ ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭೆ ಸದಸ್ಯರಾಗಲಿಲ್ಲ ಡಾಕ್ಟರ್ ಕೆ ಸುಧಾಕರ್ ತಂದು ಗೆದ್ದು ತೋರಿಸಿರೋದ್ರಿಂದ ನಾವು ತಾಲೂಕಿನ ಜನ ಅವ್ರಿಗೆ ಹೆಚ್ಚಿನ ಬೆಂಬಲ ಅಂದ್ರೆ ಒಂದು ಇಪ್ಪತ್ತೊಂದು ಸಾವಿರ ಜಿಲ್ಲರೆ ಲೀಡ್ ಬಂದಿದ್ರ ಅದಕ್ಕಿಂತ ಹೆಚ್ಚು ಜನ ಸೇರಿದ್ರೆ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಮುಂದಿನ ಕಾರ್ಯಕ್ರಮಗಳು ಮಾಡೋಕ್ಕೆ ಅನುಕೂಲ ಆಗ್ತದೆ ಹೇಳಿ ನಾವು ಎಲ್ಲ ಮುಖಂಡರು ಜೆ ಡಿ ಎಸ್ ಮತ್ತು ಬಿಜೆಪಿ ಮುಖಂಡರು ತೀರ್ಮಾನ ಮಾಡಿ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಹನ್ನೊಂದು ಗಂಟೆಗೆ ಬರ್ತಾ ಇಲ್ಲಿಗೆ ಕರೆಸಿ ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡಿ ಬಂಗ ಫಿಕ್ಸ್ ಮಾಡಿದೀವಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ವಿರೋಧ ಪಕ್ಷದ ನಾಯಕರಾದಂತಹ ಬಿಜೆಪಿ ಮುಖಂಡರಾದಂತ ಆರ್ ಅಶೋಕ್ ಅವರು ಅದೇ ರೀತಿ ಶೋಭಾ ಶೋಭಾ ಕೇಂದ್ರ ಮಂತ್ರಿಗಳಾದಂತಹ ಶೋಭಾ ಮೇಡಮ್ಮು ಮತ್ತೆ ಸೋಮಣ್ಣವ್ರಿಗೆ ಆಹ್ವಾನ ಕೊಟ್ಟಿದ್ವಿ ವಿಶೇಷವಾಗಿ ಕುಮಾರಣ್ಣವ್ರು ಬರಲೇಬೇಕು ಅಂತ ನಾವು ವಿನಂತಿ ಮಾಡಿಕೊಂಡಿದೀವಿ ಅದಕ್ಕೆ ಅವ್ರನ್ನ ನಮ್ಮ ಸುಧಾಕರ್ಗೆ ಒಪ್ಸಿದ್ದೀವಿ ನೀವೇ ಕುಮಾರಣ್ಣನ ಮಾತಾಡಿ ಯಾವ ಈ ಕಾಮ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿದ್ದೀವಿ ಕುಮಾರಣ್ಣನ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಅದೇ ರೀತಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಅವರು ಬರ್ತಾರೆ ಆದ್ದರಿಂದ ವಿಶೇಷ ಕಾರ್ಯಕ್ರಮ ಇರೋದರಿಂದ ಇಡೀ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭೆ ಕ್ಷೇತ್ರ ಜೆ ಡಿ ಎಸ್ ಬಿ ಜೆ ಪಿ ಮುಖಂಡರು ಹಿಂದೆ ಯಾರು ಸಹಾಯ ಮಾಡಿದ್ದಾರೆ ಎನ್ ಡಿ ಎ ಯಾರು ಸಹಾಯ ಮಾಡಿದ್ದಾರೆ ಎಲ್ಲರನ್ನು ಕೈ ಜೋಡಿಸಿ ಫಂಕ್ಷನ್ ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತಾ